Hi everyone, welcome back to my channel. Okay, so ಹತ್ತನೇ ತರಗತಿಯ ಗಣಿತ ವಿಷಯ ಹೇಳ್ತಾ ಇದ್ವಿ. ಅದರಲ್ಲಿ ಮೊದಲನೇ ಅಧ್ಯಾಯ ಸಮಾನಾಂತರ ಶ್ರೇಢಿಗಳು ಅಭ್ಯಾಸ ಏನು ನೋಡ್ತಾ ಇದ್ವಪ್ಪ ಅಂತಂದರೆ ಒಂದು ಪಾಯಿಂಟ್ ಎರಡರಲ್ಲಿ ಹನ್ನೊಂದನೇ ಪ್ರಶ್ನೆ ನೋಡ್ತಾ ಇದ್ವಿ. ಓಕೆ, ಹನ್ನೊಂದನೇ ಪ್ರಶ್ನೆ ಏನು ಹೇಳುತ್ತೆ? ಮೂರು, ಹದಿನೈದು, ಇಪ್ಪತ್ತೇಳು, ಮೂವತ್ತೊಂಬತ್ತು. ಓಕೆ, ಸೊ ಈ ಸಮಾನಾಂತರ ಶ್ರೇಣಿಯ ಯಾವ ಪದವು ಅದರ ಐವತ್ನಾಲ್ಕನೇ ಪದಕ್ಕಿಂತ ಮೂವತ್ತೆರಡು ಹೆಚ್ಚಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆ, ಸೊ ಹಾಗಾಗಿ ಸಾಲ್ವ್ ಮಾಡೋಣ. ಓಕೆ, ಫಸ್ಟ್ ಶ್ರೇಣಿ ಬರ್ಕೊಳ್ಳೋಣ. ಶ್ರೇಣಿ ಬರ್ಕೊಂಡು ಎ ಡಿ ಅನ್ನು ಬರ್ಕೊಳ್ಳೋಣ. ಆಮೇಲೆ ಎ ಎನ್ ಏನು ಕೊಟ್ಟಿದ್ದಾರೆ, ಹೆಂಗೆ ಬರ್ಕೊಳ್ಳೋದು ಅಂತ ನೋಡೋಣ. ಓಕೆ, ಸೊ ಪಾಠ ಒಂದು ಸಮಾನಾಂತರ ಶ್ರೇಢಿಗಳು ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿ ಹನ್ನೊಂದನೇ ಪ್ರಶ್ನೆ ಶ್ರೇಣಿ ಬರ್ಕೊಂಡಿದ್ದೀವಿ. ಸೊ ಎ ಬರ್ಕೊಳ್ಳೋಣ. So A is equal to ಮೂರು. ಸೊ ಡಿ ಕಂಡುಹಿಡ್ಕೊಳ್ಳೋಣ. D is equal to A two minus A one. ಇದಕ್ಕೆ ಎ ಒನ್ ಅಂತ ಬರ್ಕೊಳ್ಳೋಣ, A two, A three, A four. ಇದನ್ನ ಒಂದ್ಸಲ ಬರ್ಕೊಂಡ್ರೆ ಶ್ರೇಣಿ ಶ್ರೇಣಿಯ ಮೇಲೆ ನಿಮ್ಗೆ ಕನ್ಫ್ಯೂಷನ್ಸ್ ಆಗಲ್ಲ ಲೆಕ್ಕ ಸಾಲ್ವ್ ಮಾಡುವಾಗ. ಸೊ ಎ ಟು ಅಂದರೆ ಎಷ್ಟು? ಹದಿನೈದು ಮೈನಸ್ ಎ ಒನ್ ಅಂದರೆ ಮೂರು, ಕಳೆದ್ರೆ ಎಷ್ಟು ಸಿಗುತ್ತೆ ನಮಗೆ? ಹನ್ನೆರಡು. ಓಕೆ, ಪ್ರಶ್ನೆಯಲ್ಲಿ ಏನು ಕೇಳಿದಾರಪ್ಪ ಅಂದರೆ ಸಮಾನಾಂತರ ಶ್ರೇಣಿ ಯಾವ ಪದವು ಅದರ ಐವತ್ನಾಲ್ಕನೇ ಪದಕ್ಕಿಂತ ನೂರ ಮೂವತ್ತೆರಡು ಹೆಚ್ಚಾಗಿದೆ ಅಂತ ಕೇಳಿದಾರೆ. ಅಂದರೆ ಯಾವ ಪದ ಯಾವ ಪದ ಅಂದರೆ ಟರ್ಮ್ ಯಾವುದು ಅಂತ ನಮಗೆ ಗೊತ್ತಿಲ್ಲ. ಅದಕ್ಕೆ ಸೊ ನಾವು ಎ ಎನ್ ಅಂತ ತಗೊಳ್ಳೋಣ. ಓಕೆ, ಸೊ ಎ ಎನ್ ನಮಗೆ ಗೊತ್ತಿಲ್ಲ. ಎ ಎನ್ನನೇ ಪದವು ಐವತ್ನಾಲ್ಕನೇ ಪದಕ್ಕಿಂತ ಐವತ್ನಾಲ್ಕನೇ ಪದಕ್ಕಿಂತ ನೂರ ಮೂವತ್ತೆರಡು ಹೆಚ್ಚಾಗಿದೆ ಅಲ್ವಾ? ಸೊ ಇದೇ ಕಂಡೀಷನ್ ಕೊಟ್ಟಿರೋದು ನಮಗೆ ಗೊತ್ತಿದೆ. ಅದು ನಮಗೇನು ಗೊತ್ತಿದೆ? ಎ ಗೊತ್ತಿದೆ, ಸೊ ಡಿ ಗೊತ್ತಿದೆ, ಮತ್ತು ಇನ್ನೊಂದು ಯಾವುದು? ಐವತ್ನಾಲ್ಕನೇ ಪದ ಅಂತ ಹೇಳಿದ್ದಾರೆ ಅಲ್ವಾ? So A N is equal to A, ಇದನ್ನೇ ಇದ್ರಲ್ಲಿ ಬರ್ಕೊತಿದ್ದೀನಿ. A N is equal to ಐವತ್ನಾಲ್ಕನೇ ಪದ ಅಂದರೆ ಎ ಐವತ್ನಾಲ್ಕು ಪ್ಲಸ್ ಎಷ್ಟು ಹೆಚ್ಚಾಗಿದೆ? ನೂರ ಮೂವತ್ತೆರಡು ಹೆಚ್ಚಾಗಿದೆ. ಓಕೆ, ಸೊ ಎ ಎನ್ ಅಂದರೆ ಫಾರ್ಮುಲಾ ಗೊತ್ತಲ್ಲ, A plus N minus one into D is equal to A ಐವತ್ನಾಲ್ಕು ಏನಂತ ಬರಿತೀವಿ? ಎ ಪ್ಲಸ್ ಐವತ್ಮೂರು ಡಿ ಪ್ಲಸ್ ನೂರ ಮೂವತ್ತೆರಡು. ಓಕೆ, ಈಗ ವ್ಯಾಲ್ಯೂಸ್ ಹಾಕೋಣ. ಎ ಅಂದ್ರೆ ಎಷ್ಟು ಅಂತ ಹೇಳಿದ್ದೆ? ಮೂರು ಪ್ಲಸ್ ಎನ್ ಅಂದ್ರೆ ಎಷ್ಟು ಗೊತ್ತಿಲ್ಲ, ಅದನ್ನೇ ಕಂಡುಹಿಡಿಬೇಕು. ಎನ್ ಮೈನಸ್ ಒನ್, ಡಿ ಅಂದ್ರೆ ಎಷ್ಟು? ಹನ್ನೆರಡು is equal to A ಅಂದ್ರೆ ಮೂರು ಪ್ಲಸ್ ಐವತ್ಮೂರು ಇಂಟು ಡಿ ಅಂದರೆ ಹನ್ನೆರಡು ಪ್ಲಸ್ ನೂರ ಮೂವತ್ತೆರಡು. ಓಕೆ, ಸೊ ನೆಕ್ಸ್ಟ್ ತ್ರೀ ಪ್ಲಸ್ ಮಲ್ಟಿಪ್ಲೈ ಮಾಡಿ ಇದನ್ನು ಇದನ್ನು. So plus into plus plus ಹನ್ನೆರಡು ಇಂಟು ಎನ್ನು ಹನ್ನೆರಡು n plus into minus minus plus into minus minus ಹನ್ನೆರಡು ಒಂದಲೇ ಹನ್ನೆರಡು is equal to ಇಲ್ಲಿ ನೋಡ್ರಿ ನೂರ ಮೂವತ್ತೆರಡಿದೆ, ಇಲ್ಲಿ ಮೂರಿದೆ, ಇದನ್ನು ಕೂಡಿಸ್ಬಿಡಿ. ಓಕೆ, ಸೊ ಕೂಡಿಸಿದ್ರೆ ಎಷ್ಟಾಗುತ್ತೆ? ನೂರ ಮೂವತ್ತೈದು ಆಗುತ್ತೆ. ಪ್ಲಸ್ ಇವೆರಡನ್ನ ಮಲ್ಟಿಪ್ಲಿಕೇಶನ್ ಮಾಡೋಣ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮಾಡೋಣ. ಐವತ್ಮೂರು ಇಂಟು ಹನ್ನೆರಡು. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಓಕೆ, ಕರೆಕ್ಟಾಗಿ ನೋಡ್ಕೊಳ್ರಿ. ಸೊ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಕಳಿಬೇಕು. ಹನ್ನೆರಡರಲ್ಲಿ ಮೂರು ಹೋದ್ರೆ ಎಷ್ಟಾಗುತ್ತೆ? ಒಂಬತ್ತಾಗುತ್ತೆ. ಹನ್ನೆರಡು ಎನ್ ನೋಡ್ರಿ, ಚಿಹ್ನೆ ಬರೀಬೇಕು. ಹನ್ನೆರಡು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಆಗುತ್ತೆ. ಸೊ ಹಾಗಾಗಿ ಒಂಬತ್ತು is equal to ನೂರ ಮೂವತ್ತೈದು ಪ್ಲಸ್ ಇವು ಮಲ್ಟಿಪ್ಲೈ ಮಾಡಿ ಐವತ್ಮೂರು ಮತ್ತು ಹನ್ನೆರಡನ್ನು ಇಲ್ಲಿ ಮಾಡಿ ತೋರಿಸ್ತೀನಿ ನೋಡಿ. ನಿಮಗೆ ಗೊತ್ತು ಮಲ್ಟಿಪ್ಲಿಕೇಶನ್ ಬರುತ್ತೆ, ಆದ್ರೆ ಒಂದ್ಸಲ ಕ್ಲಾರಿಫಿಕೇಶನ್ಗೆ ಅಷ್ಟೇ. ಸೊ ಎರಡು ಮೂರಲೆ ಆರು, ಐದೆರಡಲೆ ಹತ್ತು. ಓಕೆ, ಸೊ ನೆಕ್ಸ್ಟು ಮೂರ ಒಂದಲೆ ಮೂರು, ಐದ ಒಂದಲೆ ಐದು, ಆರು ಮೂರು ಆರು. ಓಕೆ, ಆರುನೂರ ಮೂವತ್ತಾರು ಎಷ್ಟಾಗುತ್ತೆ? ಆರುನೂರ ಮೂವತ್ತಾರು ಆಗುತ್ತೆ. ಓಕೆ, ಸೊ ನೆಕ್ಸ್ಟು ಆರುನೂರ ಮೂವತ್ತಾರಕ್ಕೆ ನೂರ ಮೂವತ್ತೈದನ್ನು ಕೂಡಿಸಿ. ಓಕೆ, ಆರು ಐದು ಹನ್ನೊಂದು ದಶಕ ಒಂದು ಮೂರು ಮೂರು ಆರು ಒಂದು ಏಳು, ಏಳ್ನೂರ ಎಪ್ಪತ್ತೊಂದು ಆಗುತ್ತೆ. ಏಳ್ನೂರ ಎಪ್ಪತ್ತೊಂದು. ಸೊ ಇಲ್ಲಿ ಹನ್ನೆರಡು ಎನ್ ಮೈನಸ್ ಒಂಬತ್ತು, ನಮಗೆ ಹನ್ನೆರಡು ಎನ್ ಹಾಗೆ ಇಟ್ಕೊಳ್ಳೋಣ. ಏಳ್ನೂರ ಎಪ್ಪತ್ತೊಂದು ಪ್ಲಸ್ ಇದು ಮೈನಸ್ ಇದೆ, is equal ಈ ಕಡೆ ಬಂದರೆ ಪ್ಲಸ್ ಒಂಬತ್ತಾಗುತ್ತೆ. ಇದನ್ನ ಈ ಕಡೆ ತೊಗೊಂಬರೋಣ. ಸೊ ಹನ್ನೆರಡು n is equal to addition ಮಾಡಿ, ಇದಕ್ಕೆ ಅಡಿಷನ್ ಒಂಬತ್ತು ಒಂದು ಹತ್ತು, ಕೈಲ ಒಂದಾಗುತ್ತೆ. ಸೊ ನೆಕ್ಸ್ಟ್ ಏಳು ಒಂದು ಎಂಟು ಮತ್ತು ಏಳ್ನೂರ ಎಂಬತ್ತಾರು. ನನಗೆ ಎನ್ ಅಷ್ಟೇ ಬೇಕು, ಎನ್ ಇಲ್ಲ ಇಟ್ಕೊಳ್ಳೋಣ. ಏಳ್ನೂರ ಎಂಬತ್ತು ಡಿವೈಡೆಡ್ ಬೈ ಹನ್ನೆರಡು. ಓಕೆ ಓಕೆ ಹನ್ನೆರಡು ಒಂದಲೇ ಹನ್ನೆರಡು ಆರ್ಲೆ ಎಪ್ಪತ್ತೆ. ಸೊ ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಆರ್ಲೆ ಎಪ್ಪತ್ತೆ ಎಪ್ಪತ್ತೆರಡು. ಸೊ ಇನ್ನು ಆರು ಉಳಿತೈತಿ. ಆರು ಮುಂದೆ ಸೊನ್ನೆ ಒಂದು ಅರವತ್ತಾಕತಿ, ಹನ್ನೆರಡು ಐಲೆ ಅರವತ್ತು. ಓಕೆ, ಎನ್ is to ಅರವತ್ತೈದು. So n is equal to ಎಷ್ಟು? ಅರವತ್ತೈದು. ಓಕೆ, ಸೊ ಹನ್ನೆರಡನೇ ಪ್ರಶ್ನೆ, ಎರಡು ಸಮಾನಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ. ಅವುಗಳ ನೂರನೇ ಪದಗಳ ನಡುವಿನ ವ್ಯತ್ಯಾಸ ನೂರು ಆದರೆ ಸಾವಿರನೇ ಸಾವ್ ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸ ಎಷ್ಟು? ಎರಡು ಸಮಾನಾಂತರ ಶ್ರೇಣಿ ಕೊಟ್ಟಿದ್ದಾರೆ, ಅವುಗಳ ಸಾಮಾನ್ಯ ವ್ಯತ್ಯಾಸ ಎರಡರದು ಒಂದೇ ರೀತಿ ನೂರಿದೆ. ಅವುಗಳ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ? ಒಂದೇ ಆಗಿದೆ. ಅವುಗಳ ನೂರನೇ ಪದಗಳ ನಡುವಿನ ವ್ಯತ್ಯಾಸ ಅಂದ್ರೆ ನೂರು ನೂರು ಪದಗಳ ವ್ಯತ್ಯಾಸ ಕಂಡುಹಿಡಿದ್ರೆ ನೂರಾದ್ರೆ ಸಾವಿರ ಪದಗಳ ನಡುವಿನ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ. ಓಕೆ, ಸೊ ಹಾಗಾಗಿ ಸೊ ಈಗ ಬರ್ಕೊಳ್ಳೋಣ, ಎರಡು ಸಮಾನಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ ಅಂತ ಅವರೇ ಹೇಳಿದ್ದಾರೆ ಅಲ್ವಾ? ಸೊ ಹಾಗಾಗಿ ಸೊ ಮೊದಲನೇ ಮೊದಲನೇ ಸಮಾನಾಂತರ ಶ್ರೇಣಿ ಮತ್ತು ಎರಡನೇ ಸಮಾನಾಂತರ ಶ್ರೇಣಿ, ಮೊದಲನೇ ಸಮಾನಾಂತರ ಶ್ರೇಣಿ ಮತ್ತು ಎರಡನೇ ಸಮಾನಾಂತರ ಶ್ರೇಣಿ ಅಂತ ಬರ್ಕೊಂಡಿದ್ದೀನಿ. ಸೊ ಇದ್ರದ್ದು ಎ ಎಷ್ಟಿದೆ, ಇನ್ನು ಎ ಒನ್ ಅಂತ ತಗೊಂಡೆ. ಮೊದಲನೇ ಸಮಾನಾಂತರ ಶ್ರೇಣಿ, ಮೊದಲನೇ ಸಮ ಮೊದಲನೇ ಸಮಾನಾಂತರ ಶ್ರೇಣಿಯ ಮೊದಲನೇ ಪದ ಎ ಅಂತ ತಗೊಂಡಿನಿ, ಅದರದ್ದು ಮೊದಲನೇ ಪದ ಎ ಒನ್ ಅಂತ ತಗೊಂಡಿನಿ. ಎರಡನೇ ಸಮಾನಾಂತರ ಶ್ರೇಣಿಯ ಮೊದಲನೇ ಪದ ಎ ಅನ್ನ ಎ ಟು ಅಂತ ಬರ್ಕೊಂಡಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಡಿ ಎರಡು ಸೇಮ್ ಇದೆ, D is equal to D ಮತ್ತು D is equal to D ಆಯಿತು. ಓಕೆ, ಸೊ ನೆಕ್ಸ್ಟ್ ನೂರನೇ ಪದ ಅಂತ ಹೇಳಿದಾರೆ, ಅಂದರೆ A hundred is equal to ಮೊದಲನೇ ಪದ ಎ ಅಂದರೆ ಸ ಮೊದಲನೇ ಸಮಾನಾಂತರ ಶ್ರೇಣಿಯ A one plus ninety nine ತೊಂಬತ್ತೊಂಬತ್ತು ಡಿ. ಇದನ್ನು A is equal to hundred is equal to ಮೊದಲನೇ ಪದ ಇದನ್ನ ಎ ಟು ಅಂತ ತಗೊಂಡೇನೆ ಪ್ಲಸ್ ತೊಂಬತ್ತೊಂಬತ್ತು ಡಿ. ಓಕೆ, ಸೊ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದರೆ ತೌಸಂಡ್ ತೌಸಂಡಿಂದ ಒಂದು ಬರ್ಕೊಳ್ಳೋಣ. ಎ is equal to ಸಾವಿರದನೇ ಪದ is equal to A one plus ಒಂಬೈನೂರ ತೊಂಬತ್ತೊಂಬತ್ತು ಡಿ ಮತ್ತು A thousand okay is equal to A two plus nine hundred and ninety nine D. Okay, nine hundred and ninety nine D ಬರ್ಕೊಂಡ್ವಲ್ವಾ. So ಈಗ ನೆಕ್ಸ್ಟು ವ್ಯತ್ಯಾಸ. ಓಕೆ, ನೆಕ್ಸ್ಟ್ ನೂರನೇ ಪದಗಳ ನಡುವಿನ ವ್ಯತ್ಯಾಸ. ನೂರನೇ ಪದಗಳ ನಡುವಿನ ವ್ಯತ್ಯಾಸ ಎದ್ರಲ್ಲಿ ತಗೊಂತೀವಿ? ಎರಡು ಶ್ರೇಣಿ ಕೊಟ್ಟಿದ್ದಾರೆ. ಮೊದಲನೇ ಸಮಾನಾಂತರ ಶ್ರೇಣಿಯ ನೂರನೇ ಪದ ಮೈನಸ್ ಎರಡನೇ ವ್ಯತ್ಯಾಸ ಅಂದರೆ ಮೈನಸ್ ಹಾಕಬೇಕು. ಓಕೆ, ಎರಡನೇ ಸಮಾನಾಂತರ ಶ್ರೇಣಿಯ ನೂರನೇ ಪದ ಮೈನಸ್ ಮಾಡ್ಕೋಬೇಕು. ಮೊದಲನೇ ಸಮಾನಾಂತರ ಶ್ರೇಣಿ ಅಂದರೆ ನಿಮ್ಗೆ ಗೊತ್ತು, ಎ ಒನ್ ಪ್ಲಸ್ ತೊಂಬತ್ತೊಂಬತ್ತು D minus A two plus ತೊಂಬತ್ತೊಂಬತ್ತು D is equal to zero ಅಂದರೆ ಅವರೇ ಕೊಟ್ಟಿದ್ದಾರೆ, ಅದಕ್ಕೆ is equal to zero ಅಂತ ಹಂಡ್ರೆಡ್ ಹಾಕೊಂಡು is equal to hundred ಅಂತ ಹಾಕೊಂಡಿದ್ದೀನಿ. Okay, so next A one plus ತೊಂಬತ್ತೊಂಬತ್ತು ಡಿ ಚಿಹ್ನೆಗಳ ಗುಣಾಕಾರ ಮಾಡಬೇಕು. Minus into plus minus A two minus into plus minus ತೊಂಬತ್ತೊಂಬತ್ತು ಡಿ is equal to ನೂರು. ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಸೊ ಕ್ಯಾನ್ಸಲ್ ಆಗಿದೆ. ಓಕೆ, ಇನ್ನೇನು ಉಳಿತು? A one minus A two is equal to hundred. ಇದು ಬೇಕು ನೆಕ್ಸ್ಟ್ ಉತ್ತರ, ಅದಕ್ಕೆ ಇಟ್ಕೊಂಡಿನಿ. ಸೊ ನೆಕ್ಸ್ಟ್ ಈಗ ಸಾ ನಮಗೆ ಬೇಕಾಗಿರೋದು ಕನ್ನಡ ಕೇಳಿರೋದೇನು? ಸಾವಿರ ಸಾವಿರದನೇ ಪದಗಳ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಸೊ ವ್ಯತ್ಯಾಸ ಅಂದರೆ ಸೇಮ್, ಅದು ಮೊದಲನೇ ಸಮಾನಾಂತರ ಶ್ರೇಣಿಯ ಸಾವಿರ ಸಾವಿರದ ಪದ, ಎರಡನೇ ಸಮಾನಾಂತರ ಶ್ರೇಣಿಯ ಸಾವಿರದನೇ ಪದ. ಓಕೆ, ವ್ಯತ್ಯಾಸ ಬರ್ಕೋಬೇಕು. ಸೊ ಸಾವಿರದ ಪದ ಅಂದ್ರೆ ಹೆಂಗ್ ಬರ್ಕೊಂತೀವಿ? ಎ ಒನ್ ಪ್ಲಸ್ ಒಂಬೈನೂರ ತೊಂಬತ್ತೊಂಬತ್ತು D minus A two plus ಒಂಬೈನೂರ ತೊಂಬತ್ತೊಂಬತ್ತು D. Okay, next A one plus ಒಂಬೈನೂರ ತೊಂಬತ್ತೊಂಬತ್ತು D plus into minus minus A two plus into minus minus ಒಂಬೈನೂರ ತೊಂಬತ್ತೊಂಬತ್ತು ಡಿ. ಓಕೆ, ಪ್ಲಸ್ ಮೈನಸ್ ಇರೋದ್ರಿಂದ ಒಂಬೈನೂರ ತೊಂಬತ್ತೊಂಬತ್ತು ಡಿ ಕ್ಯಾನ್ಸಲ್ ಆಗತ್ತೆ, ಅಂದ್ರೆ ಸೊನ್ನೆ ಆಗತ್ತೆ. ಅದ್ರಾಗ ಅದು ಹೋದ್ರೆ ಸೊನ್ನೆ ಉಳಿತೈತಿ. ಇನ್ನೇನು ಉಳಿತು? A one minus A two. A one minus A two ಅಂದ್ರೆ ಆನ್ಸರ್ ಎಷ್ಟಿದೆ? ಹಂಡ್ರೆಡ್ ಇದೆ ಅಲ್ವಾ? A one minus A two ಕಂಡು ಹಿಡ್ಕೊಂಡ್ರೆ ಹಂಡ್ರೆಡ್ ಇದೆ. ಸೊ ಹಂಗಾದ್ರೆ ಎ ಒನ್ ಎ ಟು ಬಂದೈತೆ ಅಂದ್ರೆ ಆನ್ಸರ್ ಎಷ್ಟಾಗುತ್ತೆ? ನೂರು. ಹಂಗಾದ್ರೆ ಎರಡು ಸಮಾನಾಂತರ ಶ್ರೇಣಿಯ ಸಾವಿರನೇ ಪದಗಳ ವ್ಯತ್ಯಾಸನೂ ಕೂಡ ಏನಾಗುತ್ತೆ? ನೂರೇ ಬರುತ್ತೆ.
Thank you for watching my video. Thank you for supporting me. Please keep supporting. If you like my channel, please subscribe.